ನಂದೊಂದ್ ಫೇವ್ರೇಟ್ ಸಾಂಗ್ ಅದ.
ಯಾವ್ದಪ್ಪ ಅದ? ಒಂದು ಅಂದ ಕೊಟ್ಟನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನೋ, ಸಿದ್ದೇಶ್ವರ ಅಪ್ಪಾಜಿಯವರು ಆಗ್ಯಾರ ದಿವಂಗತ, ಹಗಲಿ ಹೋಯಿತು ಆಧ್ಯಾತ್ಮದ ಮುತ್ತ.
ಹೆಣ್ಣಿಗೆಂದು ಅಂದ ಕೊಟ್ಟನೋ ಶಿವ ಗಂಡಿನಲ್ಲಿ ಆಸೆ ಬಿಟ್ಟನೋ. ನಮಸ್ಕಾರಪ್ಪ ಬುದ್ಧಿವಂತ ಜೀವಿಗಳೇ, ನಾವು ಬಂದಿವತ್ತ ಸಂಗೀತ ಮಹಲ್. ಸಂಗೀತ ಮಹಲ್ದಾಗ ಏನದ ಗೊತ್ತಿಲ್ಲ, ನೋಡೋಣ ಬರ್ರಿ. ಹಂಗ ನಮ್ ಜೋಡಿ ಸಿಂಗರ್ ಒಡೆ ಅವರು ಅದಾರ. ಸಿಂಗರ್ ಒಡೆ ಅವ್ರು ಏನ್ ನಡ್ಸಿರಿ?
ಅಬ್ಬಾ, ಏನಿಲ್ರಿ ಸರ,
ಸಂಗೀತ ಮಹಲಿಗೆ ಬಂದ್ ಏನ್ ಅನ್ಸ್ಲತ್ತದ?
ಕಿಮ್ಮತ್ ಕಳ್ದೇವ ನನ್ನ ಹೆಸರ.
ಸಿಂಗರ್ ಒಡೆ ಇವ್ರ ಹೆಸರು.
ಅಬ್ಬಾ ಅಬ್ಬಾ.
ಸಂಗೀತ್ ಮಹಲ್. ಸಂಗೀತ್ ಮಹಲ್ ಅಂದ್ರೆ ಏನ್ ಮಾಮ ಹೇಳ? ಸಂಗೀತ್ ಮಹಲ್ ಅಂದ್ರ ಏನು?
ಏ ಗೊತ್ತಿಲ್ಲ ಮಾಮ. ಏನು ಮಾಮ ಹೇಳ, ನೀನೇ ಹೇಳ್ಬೇಕೀಗ.
ಸಂಗೀತ್ ಮಹಲ್ ಅಂದ್ರ ಸಂಗೀತದ ಒಂದು ಜಾಲತಾಣ.
ಛಾಯೆಯನ್ನ ಮೂಡ್ತದ.
ಜಾಲತಾಣ ಅದೇ ನೋಡ್ಲಕ್ ಬಂದಿವ್ರಿ. ಆದಿಲ್ ಶಾಹನ ಕಾಲದಲ್ಲಿ ಇದೊಂದು ಸಂಗೀತ್ ಮಹಲ್ ಅಂತ ಹೆಸರುವಾಸಿಯಾಗಿತ್ತಂತ್ರಿ. ಅವರು ಇಲ್ಲಿ ಸಂಗೀತವನ್ನು ಕೇಳಲು ಇಲ್ಲಿ ಬರ್ತಿದ್ರಂತ್ರಿ. ಬರ್ರಿ, ನನಗಂತ ಗೊತ್ತಿಲ್ಲ, ಆದ್ರೆ ಇಲ್ಲಿ ತರ್ವಿಗ್ ಬಂದಿದ್ದೀನಿ, ಅಲ್ಲಿ ಟೆಂಪಲ್ಗೆ ಹೋಗಿದ್ದೀನಿ ಅಂತ ಇಲ್ಲಿ ಮಾಡ್ಲಕ್ ಬಂದೀನಿ. ಇದೋರ್ ಯಾಕೆ ಬಿಡದ್ರಿ, ಬರ್ರಿ.
ಆ ಸಂಗೀತ ಮಲ್ದಾಗ ಆಡೋರ್ ನಿನ್ನಂಗಿದ್ರತ್ರಿ ಸರ.
ಹಾ, ಏ ಸಂಗೀತ್ ಮಹಲಿನ ಒಡೆಯವ್ರು ಇಲ್ಲ ಅದಾರ. ಏ ಸಂಗೀತ
ಓ ನಮ್ಮದೇ ಯಾಕ್ರಿ ಹೇಳ, ನಾವ್ ಈಗ ನೋಡಕತ್ತೇವೆ ಅದನ್ನ, ಭಾಳ ದಿನ ಆಯ್ತು ನೋಡಿ.
ಸಿಂಗರ್ ಒಡೆಯವರು. ಎಂಟ್ರೆನ್ಸಿಗೆ ಇದು ಗೇಟ್ ಕಾಣಿಸ್ತದ.
ನೋಡ್ರಿ.
ಏನನ್ನ ಕಟ್ಟಾರ ಇಲ್ಲಿ. ಇದಕ್ಕೂ ಯಾವ್ದೋ ನಾರಿ ಮಹಲ ಏನೋ ಯಾವ್ದೋ ಅಂತಾರತ್ರಿ, ಗೊತ್ತಿಲ್ಲ. ಸುಮ್ ಬಂದಿವಿ. ಮಿನಿ ಬ್ಲಾಗ್ ಅಲ್ರಿ ಇದು, ಚಿಕ್ಕದಾದ ಬ್ಲಾಗ್. ಒಡೆಯವ್ರ ಒಂದ್ ಸಾಂಗ್ ಅನ್ನ ಹಾಡ್ಬಿಡಿ.
ಹೇಳ್ರಿ ಸಡ್ಯಾವ್ರೆ, ನಮ್ಮ ಸಾಂಗಗಳೇ ಮರ್ತ್ ಬಿಟ್ಟಾರಿ ಯಾಕೋ ನಿಮ್ ಜೋಡಿ ಕೊಲ್ತ.
ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ, ಏನದ?
ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಗ್ಗಾಗುವಂಗ ಮನಸ,
ಹ್ಮ್
ಏನೇನು ಕಟ್ಟಗೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ.
ಆಹಾ ಆಹಾ, ಮುಂದೆ ನೋಡಮ್ ಬರ್ರಿ, ಕಟ್ ಮಾಡ್ರಿ, ಬ್ರೇಕಪ್.
ಕಲ್ಲ ಮೇಲ ಕಲ್ಲಿಟ್ಟ
ಸಂಗೀತ ಮಹಲ್ ಅಲ್ಲದ್ರಿ, ಬ್ಯಾಸ್ರಾಗ ಕೂತೀವ್ರಿ. ಅಲ್ಲಿ ಇದ್ರ ಶೂಟಿಂಗ್ ಹೋಗಿದ್ದೆವು, ಯಾವ್ದದು ತರ್ವಿ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗಿದ್ದೆವು.
ನರಸಿಂಹ ದೇವ್ರ
ಅಲ್ಲಿದಿಂದ ಇಲ್ಲೇ ಬಂದಿದ್ದೆವು, ಅದೇ ನೋಡ್ಲಕ್ ಬಂದೇವ್ರಿ ಈಗ.
ಸಾಕ್ ಸಾಕಾಯ್ತು.
ಲಕ್ಕವನ್ ಗುಡಿ ಮೊನ್ನೆ ಮುಗ್ಸ್ಯಾರಿ, ಇವತ್ತು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಹೋಗಿ. ಒಂದು ಕ್ರಿಕೆಟ್ ಸ್ಟೇಡಿಯಂಗಿಂತ ದೊಡ್ಡದದ್ರಿ ಜಾಗ ಅಂತ ಇಲ್ಲಿ. ಫುಲ್ ಎರಡು ದೊಡ್ಡದ.
ಭಾಳ ದೊಡ್ಡ
2 ವರ್ಷದಾಗ ಬೆಳ್ದೇನ ರಾಣಿ, ಎಂತದ ನಿಮ್ಮ ಮನಿತಾನ, ನಿಮ್ಮಪ್ಪ ನೋಡಿದ ರೊಕ್ಕ ಕುಣಿತಾನ, ರೊಕ್ಕ ಕೊಯ್ದ ನನ್ನ.
ರಾಣಿ ಎಂತದ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕಕ್ಕ ಕುಣಿತಾನ, ರೊಕ್ಕ ಕೇಳಿದ್ರ ನನ್ನ ಕುರಿ ಮಾರಿ ಕೊಡ್ತಿದ್ನ್ಯ.
ಎಲ್ಲ ಕುರಿ
ಏ ಕುರಿ ನೋಡಿ ಇಲ್ಲಿ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಹೆಂಗದ ಅಲ್ಲಿ ನೋಡ ಕುರಿ ನಮ್ಮ ಹೆಂಗದ.
ಹಾಲ್ ಕುರಿ ಅದ ನೋಡ್ರಿ.
ಹಾ ಮತ್ತೆ ಸುಳ್ಳು ಒಟ್ಟ ಮಾತಾಡೋದು ನನ್ನೂ ಅವು ಎಲ್ಲ.
ನೀನು ಎಲ್ಲ ವೈ ಉದಿರಿ.
ಇದೆಲ್ಲ ನಂದಿ, ಇದೆಲ್ಲ ನಂದಿ.
ಆಯ್ನು ನನ್ನಕಿನ ಹಾಕಿ.
ಆಯ್ತು.
ಎಲ್ಲರೂ ನಮ್ಮವ್ರಿ.
ಸಂಗೀತ ಮಹಲ್ಕ್ ಬಂದೇವ್ರಿ. ಎಲ್ಲಾ ಅವಾಗಿನ ಕಾಲದ ಒಂದು ಅದ್ಭುತ ರೀ ಇದು ಎಲ್ಲ. ಅವಾಗ ಇಲ್ಲಿ ಏನ್ ಮಾಡಕ್ ಬರ್ತಿದ್ರು?
ಇಲ್ಲಿ ಹಾಡ್ಲಾಕ್ ಬರ್ತಿದ್ರಪ್ಪ, ಕೇಳೋರು ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹಾ ಹಾ ಏ ಇಲ್ಲೆಲ್ಲ ಬಾಳ ದೊಡ್ಡ ಜಾಗ ರೋ ಮಾರ್ರೆ ಇಲ್ಲೆಲ್ಲ ಅವಾಗ. ಏನ್ ಹ್ಞೂ
ಇದೆಲ್ಲ ಏ ಮೊದಲು ಭಾಳ ಮಂದಿ ಹಾಡಕ್ ಬರ್ತಿದ್ರಿ ಇಲ್ಲಿ.
ಹಾ
ಕಲಾವಿದರ ತಾಣ ಸಂಗೀತ ಮಹಲ್.
ಏ ಇವನು ಒಂದು ಕಲಾವಿದಾನೆ ರೀ.
ಕಲೆಗೆ ಬೆಲೆಯಲ್ಲಿ ಕಾಂತ.
ಸಂಗೀತ ಮಹಲ್ ರೀ ಇದು ತರ್ವಿದಾಗ ಅದ್ ನೋಡ್ರಿ. ನೋಡಾಕಂತೂ ಏನ್ ಅಷ್ಟ್ ಇದು ಇಲ್ರಿ, ಆದ್ರ ಮೊದ್ಲಿನ ಕಾಲದ ಅಂತ ಸಂಗೀತ ಮಹಲ್ ಅಂತ ಫೇಮಸ್ ಆಗ್ಯದ್ರಿ.
ಹಂಗೇನು ನೋಡುವಂಥದ್ದು ಏನಿಲ್ರಿ ಸರ, ಇದು ಸುಮ್ಮನೆ
ನೋಡುವಂತದ್ ಆದ ಹುಚ್ಚಿ ನೋಡುವಂತ. ನೋಡ್ರಿ ಒಳಗ್ ಏನೇನ ನೋಡಮ್, ಏನೇನ್ ಇರ್ಬೋದು ಇಮ್ಯಾಜಿನೇಷನ್ ಮಾಡ್ಕೊ.
ಮೋಸ್ಟ್ಲಿ ಅಲ್ಲಿ ಅಪ್ಸರೆ ಇರಬಹುದು.
ಹಾ ಏನ
ಅಪ್ಸರೆ ಯಾರು ಇರ್ಬೋದು ಅಲ್ಲಿ ಒಳಗೆ. ಹಾ, ಅಲ್ಲಿ ಒಂದಿಬ್ರು ಕಾಣತ್ತಾರ ನೋಡಿ, ಬರ್ರಿ. Welcome to Sangeet Mahal.
ನೋಡ್ರಿ ಒಳಗ್ ಮಹಲಿನಲ್ಲಿ ಸಂಗೀತ ಮಹಲ
ಹಾ,
ಮ್ಯಾಲಂತೂ ಬಿದ್ದದ್ರಿ ಎಲ್ಲ.
ತಲೆ ಕಾಲಿಗೆಲ್ಲಿ ಬಿದ್ದಿತ್ತಪ್ಪ ಮತ್ತೆ
ಆದಿಲ್ ಶಾ ಮಾಡ್ಯಾನಲ್ಲ ಅಣ್ಣ,
ಚಲೋ ಮಾಡ್ಯಾನ.
ಅದೇ ಅವ್ರ ಗೊತ್ತದ, ಅವ್ರ ಅಜ್ಜಿನೇ ಬೇರೆ ಹೇಳಿದ್ರಿ. ಸಂಗೀತ ಮಹಲ್ ಎದಕ್ಕತ್ತಾರ?
ಇಲ್ಲಿ ಮೊದಲ ರಾಜರ ಕಾಲದಾಗ ಮನರಂಜನಾ ಕಾರ್ಯಕ್ರಮಗಳು ನಡೀತಿದ್ವು ಆತ.
ಹ್ಮ್
ಹಾಡೋರು ಕೊನೆಯವ್ರು ಎಲ್ಲಾರು ಇದ್ರತ ಇಲ್ಲಿ.
ಹ್ಮ್
ಅದಕ್ಕೆ ಇದೊಂದು ಸಂಗೀತ ಮಹಲ್ ಅಂತ ಹೆಸರು ಇಟ್ಟಾರ ಇದಕ್ಕೆ.
ಕುಣ್ಯಾರ ಇದ್ರ ಇಲ್ಲಿ ಬಂದು ಮನೋರಂಜನೆ ಕಾರ್ಯಕ್ರಮ ಮಾಡ್ತಿದ್ರು. ಕುಣ್ಯಾರ ಇದ್ದಕ್ರಿ ಬರ್ತಾರಲ್ಲ, ಏನು
ಏ ಇದು ಇದು ಎಲ್ಲಾ ತರ ಇಲ್ಲಿ ಮನೋರಂಜನೆ ಇದ್ದಿದ್ದಕ್ಕೆ ಸಂಗೀತ ಮಹಲ್ ಅಂತಾರೆ ಇದಕ್ಕೆ.
ಮನೋರಂಜನೆ ಮಾಡ್ಲಿಕ್ಕೆ ಇಲ್ಲಿ ಬರ್ತಿದ್ರ. ಈ
ಅವ್ರ ಮನೋರಂಜನೆ ನೋಡಕ್ ಬರ್ತಿದ್ರು, ಇವ್ರು ಒಂದ್ ದಿವ್ಸ ಮಂದಿ ಮಾಡ್ಲಕ್ ಬರ್ತಿದ್ರು. ಅದಕ್ಕೆ ಆಗ್ತಿದ್ರು. ಮತ್ತೆ
ಇದು ಆಮೇಲೆ ಮಾಡ್ರ ಬೀಳಾನ ಬೀಳಕತ್ತಾನ ಇದು ಮಾಡಿ
ಹಾ, ಅವ ಇದು ಮಾಡ್ಯಾರ ಏನದ ಆಸರೆ ಆಗ್ಯಾರ ನೋಡ್ಲ, ಸಪೋರ್ಟ್ ಕೊಟ್ಟಾರ.
ಆಸರೆ ಸ್ತಂಭ
ಮೊದಲು ಮನೋರಂಜನೆ ನಡೀತಿತ್ತ, ಈಗ ಏನಿದ್ರು ಮಜಾ ಮಜಾ ನಡಿಲಾತ.
ಏನ
ಮೊದಲು ಮನೋರಂಜನೆ ನಡೀತಿತ್ತು, ಏನಿದ್ರು ಈಗ ಮಜಾ ಮಜಾ ನಡಿಲಾತ.
ಹೌದ್ರಿ? ಇಲ್ಲೇ ನಡೆಯುವ ಅದು ಮನೋರಂಜನೆ ಕಾರ್ಯಕ್ರಮ ನಡೆಯುವ ಸ್ಥಳ ಇಲ್ಲೇ ಇಲ್ಲೇ ಐತಂತ್ರಿ.
ಆ ಕಡೆ ಮೂರ್ ಮಂದಿ, ಈ ಕಡೆ ಮೂರ್ ಮಂದಿ ನಿಂದಿರ್ತಿದ್ರು ಡ್ಯಾನ್ಸ್ ಮಾಡಕ.
ಎದಕ್ಕ? ಓಹೋ ಹೋ,
ಹಾ,
ಏನ್ ಮಾಡಕ್ ಬರಲ್ರಿ.
ಡ್ಯಾನ್ಸ್ ನೋಡ್ಬೇಕು.
ಎಲ್ಲ ಮುಗಿದು ಹೋದ ಅಧ್ಯಾಯ, ನಾವು ಅದೇ ನೋಡ್ಲಕ್ ಬಂದೀವ್ರಿ. ಇತಿಹಾಸ ಅಂದ್ರೆ ಏನ್ರಿ? ಮುಗಿದು ಹೋದ ಅಧ್ಯಾಯವನ್ನ ನೋಡೋದೇ ಇತಿಹಾಸ, ಹೌದಲ್ಲವೇ ಪ್ರಾಣಿ?
ಏ ಹೌದಪ್ಪ.
ಹೇಳು, ಸಂಗೀತವನ್ನು ಹಾಡು ಒಂದು ಸಂಗೀತವನ್ನು.
ಏ ನಮ್ಗೇನ್ ಸಂಗೀತ ರೀ ಸರ?
ಯಾವ್ದೋ ಹಾಡ್ಲಾಗತ್ತಿದಿಲ್ಲ.
ಯಾವ್ದ್ರಿ?
ಅಮ್ಮ ಕೊಟ್ಟಾನಂತ ಮದ್ವಿ ಆದೇನ ರಾಣಿ.
ಎಂತದ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕಗ ಕುಣಿತಾನ, ರೊಕ್ಕ ಕೇಳಿದ್ರ ನನ್ನ ಕುರಿ ಮಾರಿ ಕೊಡತಿದ್ದೆ.
ಹಾ, ಕುರಿ ಮಾಡಿ ಕೊಡ್ತಿದ್ನಿ ಚಿನ್ನ. ಕೇಳ ಹೇಳ
ಬೇಕೇನ್ ಹೇಳ, ಕೇಳ ಹೇಳ, ಬೇಕೇನ್ ಹೇಳ್ಬೇಕಾರ ಒಂದ್ ಕುರಿ ಯಾವತ್ ಕೊಡ್ತೀನಿ ನಿನಗೆ.
ಹೇಳ ಹೇಳ.
ಒಯ್ಲಾತದ.
ಸಂಗೀತ ಮಹಲಿನಲ್ಲಿ ಕುರಿಗಳದ ಅಮಲು.
ಆ ಏ ಇದು ಕರಿ ಕುರಿ, ಕರಿ ಕುರಿಯ ಕಣ್ಣಿನ.
ಏ ಬಾಯಿಲೆ ಸಾಕಿನ, ಏ ಬಾರ ಮಾರ.
ಏ ನೋಡಲ್ಲಿ ಇಲ್ಲಿ ಹೆಂಗದ, ಹಿಡ್ಕೊಂಬಿಡು ನಾಲ್ಕು.
ಸಂಗೀತ ಮಹಲ್ ಅಂತೂ ಹಿಂಗ್ ನೋಡಕ್ಕಾದ್ರಿ, ನೋಡೋದಿತ್ತಂದ್ರ ನೋಡಕ್ ಬರ್ರಿ, ಇಷ್ಟ ಹೇಳ್ತೀವ್ರಿ ನಾವು. ಈಗ ಒಂದು ನಾವು ಸಂಗೀತ ಕಾರ್ಯಕ್ರಮ ಮಾಡ್ತೀವಿ ಒಂದು ಸಾಂಗ್.
ಏ ಬರ್ರಿ.
ಏ ಕಲ್ ಮೇಲೆ ಕಲ್ಲಿಟ್ಟ ಜಜ್ಜಿದ್ದು ಕೇಳ್ತೀವಿ.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜೀದಿ ಗೆಳತಿ ಮುದ್ದಾಗುವಂಗ ಮನಸ್ಸ.
ಏ ಆಗಳೇ ಹಾಡೋದಿಲ್ಲ ಇದು, ಆಗಳ ಅಲ್ಲಿ ಬರಾಳೆ.
ಹೌದ್ ಮತ್ತ ಹಾಡಿದಾನ.
ಹಾ, ಬೇರೆ ಸಂಗೀತ ನೆಕ್ಸ್ಟ್.
ಈಗ ಬ್ಯಾರೆದ ಯಾವ್ದು?
ಹಾ, ಪಟ್ನೆ ಟೈಮ್ ಇಲ್ಲ.
ಕಟ್ಟಿಕೊಂಡಿ ಗೆಳತಿ ಬಾಸಿಂಗ, ಮರ್ತೇನ ನೀನು ನನ್ನ ಸಂಗ.
ಹಾ
ಕಟ್ಟಿಕೊಂಡಿ ಗೆಳತಿ ಬಾಸಿಂಗ,
ಆ
ಮರತೇನ ನೀನು ನನ್ನ ಸಂಗ.
ಓ
ಹೆಂಡ ಮಂದ್ಯಾಗ ನೀ ಗಂಡನ ಕೈ ಹಿಡದ ಒಂಟೆಲ್ಲ ಸಡಗರದಿ, ಕಟ್ಟಿಕೊಂಡಿ ಗೆಳತಿ ಬಾಸಿಂಗ,
ಕಟ್ಕೊಂಡಿ ನೀ ಬಾಸಿಂಗ.
ಮರತೇನ ನೀನು ನನ್ನ ಸಂಗ. ಹೆಂಡ ಮಂದ್ಯಾಗ ನೀ ಗಂಡನ ಕೈ ಹಿಡದ ಒಂಟೆಲ್ಲ ಸಡಗರದಿ.
ಭಜನಾ ಪದ ರೀ, ನಿಮ್ಮ ಮುಂದೆ ಭಜನದ ಪದ ಒಂದು ಬರ್ತದ್ರಿ. ಹಾ, ಹಾಡು.
ಮಾಡ್ಯಾನ ಗಡಿಗಿ ತಯ್ಯಾರ,
ಯಾರವರು?
ಬೆಟ್ಟಾನ ಇದಕ್ಕ ಒಣವ ದ್ವಾರ.
ಹಾ,
ಮಾಡ್ಯಾನ ಗಡಿಗೆ ತಯ್ಯಾರ, ಬೆಟ್ಟಾನ ಒಂಬತ್ತು ನವದ್ವಾರ. ಜ್ಞಾನ ಎಂಬುವ ಅಮೃತ ಸಾರ ತುಂಬಿ ಕಳಶನ ಸೂರ, ಮಾಡ್ಯಾನ ಗಡಿಗೆ.
ಏ
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ.
ಈ ಜಗದಲ್ಲಿ ಕಾಣು ತಾಯಿಯನ್ನು ಕಳ್ಕೊಂಡ ಮೇಲೆ ಮರಳಿ ಸಿಗುವಳೇನು ತಮ್ಮ, ಮರಳಿ ಬರುವಳೇನು.
ಹಡದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮರಳಿ ಸಿಗವಳೇನು ತಮ್ಮ, ಮರಳಿ ಸಿಗವಳೇನು ತಮ್ಮ, ಮರಳಿ ಬರುವಳೇನು.
ಇಷ್ಟೇ ಇಷ್ಟೇ ಇಷ್ಟೇ.
ಬಿಡ, ಸಾಹಿತ್ಯಕ್ಕೆ ಬೆಲೆ ಇಲ್ಲ ಕಾಂತ.
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ರಿ.
ಹಗಲಿ ಹೋಯಿತು ಆಧ್ಯಾತ್ಮದ ಮುತ್ತ, ಓ ಹಗಲಿ ಹೋಯಿತು ಆಧ್ಯಾತ್ಮದ ಮುತ್ತ, ಶತಮಾನದ ಕಡಿಸಂತ ನಡೆದಾಡುವ ಭಗವಂತ, ಶತಮಾನದ ಕಡಿಸಂತ ನಡೆದಾಡುವ ಭಗವಂತ.
ಓ ಹ್ಮ್
ಸಿದ್ದೇಶ್ವರ ಅಪ್ಪಾಜಿಯವರು ಆಗ್ಯಾರ ದಿವಂಗತ, ಹಗಲಿ ಹೋಯಿತು ಆಧ್ಯಾತ್ಮದ ಮುತ್ತ, ಓ ಹಗಲಿ ಹೋಯಿತು ಆಧ್ಯಾತ್ಮದ ಮುತ್ತ, ಶತಮಾನದ ಕಡಿ ಸಂತ ನಡೆದಾಡುವ ಭಗವಂತ, ಶತಮಾನದ ಕಡಿ ಸಂತ ನಡೆದಾಡುವ ಭಗವಂತ.
ಬಾರ್ಸದ.
ಸಿದ್ದೇಶ್ವರ ಅಪ್ಪಾಜಿಯವರು ಆಗ್ಯಾರ ದಿವಂಗತ, ಹಗಲಿ ಹೋಯಿತು ಆಧ್ಯಾತ್ಮದ ಮುತ್ತ.
ಆಯ್ತಾ?
ಸಾಕ್.
ಸೊಲ್ಲ ಚಲೋ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಎತ್ತಾಗ ನಮ್ಮ ಜೋಡಿ ನೆನಪಾಗತೈತಿ ಒಳವಾದರ ಜಮಖಂಡಿ.
ಏ
ನಿನ್ನ ಮರಿಯಾಕ ಮಾರಿನ ಗಬರು ತಿರುಗಿದ ಗಾಡಿನ ಮನಿ ಮನ್ಯರ ನಿನ್ನ ದೂರಿಂದ ನೋಡಿನ. ಮೊದಲ ಮಾವ ಅಂದಿ ಹೇಗ ಯಾವ ಅಂದಿ, ಮನಸ ಮುರಿದ ಒಗದ ಮಾಡಿದಿ ನೀನು ಚಿಂದಿ.
ಮುಗಿತಾ?
ಸಾಕ್.
ಸಂಗೀತ ಮಹಲಿನಲ್ಲಿ ಸಿಂಗರ್ ಸೆಡೆ ಅವರ ಒಡೆ ಸಂಸ್ಕಾರ ನಡೆಸಿದರು.
ಏ ಇದಕ್ಕೆ ಇಂಗ್ಲೀಷ್ ಮಾತಾಡಿಸ್ತೀನಿ ನೋಡ್ ನಾ ಬೇಕಾರೆ.
ಮಾತಾಡ್ಸು.
ಮಾತಾಡಿಸ್ಲಿ? ಓ ಸರ, ಏನ್ ಮಾಡತ್ರಿ?
ಮಾತಾಡ್ತದ ಅದ?
ಏ ನೋಡ್ಲ ಹೆಂಗ್ ಮಾತಾಡ್ತೀರಿ. ಓ ಸರ, ಏ ಬರ್ರಿ ಮಾತಾಡತ್ತೆ. ಒಲ್ಲೆ ಮಾತಾಡ, ಈಗ ಬಿಜಿ ಅದ ಅದು. ಅವರ ಟೈಮ್ನ ನಾವು ಡಿಸ್ಟರ್ಬ್ ಮಾಡತ್ತೀವಿ. ಓ ಸರ ಬರ್ರಿ ಸರ, ಒಂದ ಒಂದ್ ಇಂಟರ್ವ್ಯೂ ಕೊಡ್ರಲ್ಲ ಸರ.
ಏನಾಯ್ತೋ ಏನಾಯ್ತೋ.
ಸರ ಒಂದ ಒಂದ್ ಇಂಟರ್ವ್ಯೂ ಕೊಡ್ರಲ್ಲ ನೀವು.
ಏ ಬರೇ ಮುಸ್ಕೊಂಡ್ ಬಾ ಸಾಕಿನ.
ಒಲ್ಲೇನಾತು?
ನಂದೊಂದ್ ಫೇವ್ರೇಟ್ ಸಾಂಗ್ ಅದ.
ಯಾವ್ದಪ್ಪ ಅದ? ಒಂದು ಅಂದ ಕೊಟ್ಟನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನೋ ಗಂಡಿನಲ್ಲಿ
ಹೆಣ್ಣಿಗೆಂದು ಅಂದ ಕೊಟ್ಟನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಬಿಟ್ಟನೋ. ಏ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಆಡ್ಲಾ? ಸರಿ.
ಹೆಣ್ಣಿಗೆಂದು ಅಂದ ಕೊಟ್ಟನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಬಿಟ್ಟನೋ.
ಅಂದ ಕೊಟ್ಟನೋ ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನೋ, ಹೆಣ್ಣು ಗಂಡು ಕೂಡಿಕೊಂಡು
ಹೆಣ್ಣು ಗಂಡು ಜೋಡಿಕೊಂಡು ಜಗಳ ಆಡುವಾಗ ನಮ್ಮ ಶಿವ ಅವರಂತೆ ಮಾಯವಾದನು, ನಮ್ಮ ಶಿವ ಕಾಣದಾಸ ಸೇರಿಕೊಂಡನು.
ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಆಹಾ,
ಕೊಡುವುದನ್ನು ಕೊಟ್ಟು ಏ ಕೊಡುವುದನ್ನು ಕೊಟ್ಟು
ಬಿಡುವುದನ್ನು ಬಿಟ್ಟು ಬಿಡುವುದನ್ನು ಬಿಟ್ಟು ಓಡಿ ಹೋದನು ನಮ್ಮ ಶಿವ ಕೈ.
ಕೈಯ ಕೊಟ್ಟ ಓಡಿ ಹೋದನು, ಕಾಣದಂತೆ ಮಾಯವಾದನು ನಮ್ಮ ಶಿವ.
ಏ ಮುಗೀತು, ನಾವು ಪ್ರೊಫೆಷನಲ್ ಸಿಂಗರ್ ಅಲ್ರಿ, ಇವನೇ ಸಿಂಗರ್.
ಏ ನೀವು ಏನಂತೀರಪ್ಪ ಅದಕ್ಕೆ?
ಏನ
ಪ್ರಯತ್ನ ಮಾಡಿರಲ್ಲ ಸಾಕಟ್ಟಕ್ಕೆ, ಪ್ರಯತ್ನ ಇರ್ಬೇಕು.
ಪ್ರಯತ್ನದಲ್ಲಿ ಫಲವಿದೆ ಕಾಂತ.
ಪ್ರಯತ್ನ ಹೌದು ಕಾಂತ,
ಏನು ಹೇಳಲೆ ನನ್ನ ಲೀಲೆ, ನನ್ನ ಲೀಲೆಯಲ್ಲಿ ನನ್ನದೇ
ಕಲೆಗೆ ಬೆಲೆ ಇಲ್ಲ, ಪ್ರಯತ್ನಕ್ಕೆ ಕೊನೆ ಇಲ್ಲ ಭಕ್ತ.
ಹೌದಲ್ಲವೇ? ಸಾಕ್ ನಡ್ರಿ. ಸಂಗೀತ ಮಹಲ್ ಹಿಂಗಿತ್ತು, ಅದ್ರ ಹಿಸ್ಟ್ರಿ ಗೊತ್ತಿರ್ಲಿಲ್ಲ, ಏನೋ ಸುಮ್ ನೋಡಂಗ ಅನಸ್ತು, ಅದೇ ನೋಡಕ್ ಬಂದಿದ್ದು.
ಹ್ಮ್ ಹ್ಮ್
ನಾರಿ ಮಹಲ್ This is Sangeet Mahal. ಮುಗಿಸ್ಕೊಂಡ್ ಹೊಂಟಿವಿ.
This all are ears. You see this all are ears.
ಹಾ, NR years.
Yeah, this side. You see this nariyars.
ನಾರಿ ಮಹಲಿನಲ್ಲಿ ನಾರಿಯರದೇ.
You see this nariyars.
ಅದು
ಪ್ರೀತಿಯ ಪರಿವಾಳ ಹರಿವತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ.
ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಹೆಂಗ ಮರಿಯಲ್ಲ ಗೆಳೆಯ. ಯಾರಕ್ಕೆ ಯಾರಕ್ಕೆ ಬಿಟ್ಟು ಹೋದಕ್ಕೆ ಹೇಳಿ ಹೋಗಮ್ಮೆ.
ಏಪೋ ಆಕೆ ಏನ್ ಹೇಳುದಪ್ಪ, ಎಲ್ಲೇ ಇರ್ಲಿ ಒಟ್ಟು ಚಂದ ಇರ್ಲಿ.
ಚಂದ ಚಂದ. ನೀ ಹೆಂಗಿರೋ?
ನಾ ಹಿಂಗೆ ಇರ್ತೀನಿ ಆಡ್ಕೋತ.
ಆಕಿಯ ನೆನಪಿನಲ್ಲಿ ನಿನ್ನ ಅದು ಇದಾಗಿತ್ತೆ.
ನಂದು ಇದು ಅದಾಗಿದೆ.
ಅವಂದು ಅದಾಗಿದೆ. ಬಾಯ ಮಾತು ಬರ್ಲಮ್ಮ. ಅವನಲ್ಲಿ ಅವನು ಇಲ್ಲ, ಏನು ಮಾಡುವುದು?
ಒಟ್ಟು ಎಲ್ಲೇ ಹಾಕಿರ್ಲಿ ಚಂದ ಇರ್ಲಿ.
So guys, Sangeet Mahal with Sangeet Wade ಅವರು, ಅವರ ಜೊತೆ ಇವತ್ತು ಬ್ಲಾಗ್ ಮುಗಿಸ್ಬೇಕಾಯ್ತ್ರಿ.
ಓ
ಇವತ್ತ ಎಂಡ್ ಇಲ್ಲೇ ಮಾಡಮ್ರಿ. ಮತ್ತ ಚಾನೆಲ್ಗೆ ಏನದು ಏನೋ ಅಂತಾರಲ್ಲ ಅದು ಸಸಸ್.
ಅದು ಸಬ್ಸ್ಕ್ರೈಬ್ ಫಾಲೋ ಔಟ್ ಮಾಡ್ಬಿಡಪ್ಪ. ಸಕ್ಸಸ್ ಸಕ್ಸರೈಬ್ರ.
ಹಾ, ಅದು ಮಾಡ್ರಿ. ಅದು ಏನೋ ಅಂತಾರಲ್ರಿ, ಅದು ಮಾಡೋದು ಮರಿಬೇಡ್ರಿಪ್ಪ ಮತ್ತ.
ಇಂಗ್ಲೀಷ್ ಭಾಳ ಕಲಿತೀನಿ.
ಹಾ, thank you.